ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಗುಪ್ತರ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಅಧ್ಯಾಯದಲ್ಲಿ ನಾವು ಯಾವ ಯಾವ ವಿಷಯಗಳ ಮೇಲೆ ಅಧ್ಯಯನ ಮಾಡಬಹುದು ಅಂತ ಹೇಳಿದರೆ, ಈ ಒಂದು ಗುಪ್ತರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಗಳು ಹಾಗೂ ಅವರ ರಾಜಕೀಯ ಸಾಧನೆಗಳು, ಗುಪ್ತ ಸಾಮ್ರಾಜ್ಯದ ಸಾಹಿತ್ಯ ಮತ್ತು ವಿಜ್ಞಾನದ ಕೊಡುಗೆಗಳು ಹಾಗೂ ಗುಪ್ತ ಸಾಮ್ರಾಜ್ಯದ ವ್ಯಾಪ್ತಿಯನ್ನು ನಾವು ಈ ಅಧ್ಯಯನದಲ್ಲಿ ನೋಡಬಹುದು. ಮೌರ್ಯರ ಪತನದ ನಂತರ ಉತ್ತರ ಭಾರತದಲ್ಲಿ ಸುಮಾರು ಒಂದು ಶತಮಾನದವರೆಗೂ ಯಾವುದೇ ಬಲಿಷ್ಠ ರಾಜಕೀಯ ಶಕ್ತಿ ಇರಲಿಲ್ಲ. ಸಂಪೂರ್ಣ ಉತ್ತರ ಭಾರತ ಸಣ್ಣ ಪುಟ್ಟ ಸಂಸ್ಥಾನಗಳಾಗಿ ವಿಭಾಗಿಸಲ್ಪಟ್ಟಿತು. ವಾಕಟಕ, ನಾಗ, ಮೌಖರಿ ಮತ್ತು ಗುಪ್ತರಂತಹ ಕೆಲವು ರಾಜ್ಯ ಪ್ರಭುತ್ವಗಳಿದ್ದವು. ಲಿಚ್ಚವಿಗಳು, ಯೌಧೇಯರು, ಮಾಳ್ವರು ಮುಂತಾದ ಕೆಲವು ಗಣರಾಜ್ಯಗಳು ಸಹ ಇದ್ದವು. ಇಂತಹ ಕಾಲಘಟ್ಟದಲ್ಲಿ ಶತಮಾನಗಳ ರಾಜಕೀಯ ಅನಿಶ್ಚಿತತೆಯ ನಂತರ ಸಾಮಾನ್ಯ ಶಕ ನಾಲ್ಕನೇ ಶತಮಾನದಲ್ಲಿ ಗುಪ್ತರ ಸಾಮ್ರಾಜ್ಯವು ಉದಯಿಸಿತು. ಸಂಸ್ಕೃತ ಭಾಷೆ ಹಾಗೂ ಅದರಿಂದ ಮೂಡಿದ ಅಪಾರ ಸಾಹಿತ್ಯವು ಈ ಕಾಲದ ಕನ್ನಡಿ. ಈ ಗುಪ್ತರು ಮಗಧ ಪ್ರದೇಶದಿಂದ ಇವರು ತಮ್ಮ ನೆಲೆಯನ್ನು ಕಂಡುಕೊಂಡರು. ಈ ಒಂದು ಗುಪ್ತರ ರಾಜಕೀಯ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಈ ಗುಪ್ತ ಮನೆತನದ ಸ್ಥಾಪಕ ಯಾರು ಅಂತ ಹೇಳಿದರೆ ಶ್ರೀಗುಪ್ತ. ಇದು ಟಿ ಇ ಟಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ, ಗುಪ್ತ ವಂಶದ ಸ್ಥಾಪಕ ಯಾರು ಅಂತ ಹೇಳಿ. ಗುಪ್ತ ವಂಶದ ಸ್ಥಾಪಕ ಶ್ರೀಗುಪ್ತ. ಅಷ್ಟೇ ಅಲ್ಲದೆ ಈ ಮೊದಲನೇ ಚಂದ್ರಗುಪ್ತನು ಲಿಚ್ಚವಿಯ ಯುವರಾಣಿಯನ್ನು ಮದುವೆಯಾಗಿ ತನ್ನ ರಾಜ್ಯದ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡನು. ಈ ಮೊದಲನೇ ಚಂದ್ರಗುಪ್ತನು ಇವನು ಲಿಚ್ಚವಿ ಕುಲಕ್ಕೆ ಸೇರಿದಂತಹ ಕುಮಾರದೇವಿಯನ್ನು ಮದುವೆಯಾಗ್ತಾನ. ಆ ಮದುವೆಯಾಗಿ ತನ್ನ ಸ್ಥಾನವನ್ನು ಇನ್ನಷ್ಟು ಬಲಪಡಿಸಿಕೊಂಡು ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡಿದ. ಅಷ್ಟೇ ಅಲ್ದನ ಈ ಗುಪ್ತರ ರಾಜಧಾನಿ ಯಾವುದಾಗಿತ್ತು ಅಂತ ಹೇಳಿದ್ರೆ ಪಾಟಲಿಪುತ್ರ ಆಗಿತ್ತು. ಈ ಮೊದಲನೇ ಚಂದ್ರಗುಪ್ತನು ಗುಪ್ತ ಸಂತತಿಯ ಮೊದಲ ಪ್ರಮುಖ ದೊರೆಯಾಗಿದ್ದ. ಇವನು ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತರಲ್ಲಿ ಸಿಂಹಾಸನಾರೋಹಣವನ್ನು ಮಾಡಿಕೊಂಡ. ಹಾಗಾಗಿ ಸಾಮಾನ್ಯ ಶಕ ವರ್ಷ ಮುನ್ನೂರ ಇಪ್ಪತ್ತನ್ನು ಗುಪ್ತ ಶಕೆ ಅಂತ ಹೇಳಿ ಕರಿತೀವಿ. ಅಲ್ಲಿಂದ ಗುಪ್ತ ಶಕೆಯು ಪ್ರಾರಂಭವಾಯಿತೆಂದು ಅಭಿಪ್ರಾಯ ಪಡಲಾಗಿದೆ. ಗುಪ್ತ ಶಕೆ ಎಷ್ಟರಲ್ಲಿ ಪ್ರಾರಂಭವಾಯಿತು ಅಂದ್ರೆ ಸಾಮಾನ್ಯ ಶಕ ವರ್ಷ ಮುನ್ನೂರ ಇಪ್ಪತ್ತರಲ್ಲಿ. ಯಾರು ಪ್ರಾರಂಭಿಸಿದರು ಅಂತ ಹೇಳಿದ್ರೆ ಮೊದಲನೆಯ ಚಂದ್ರಗುಪ್ತ. ಈ ಹಿಂದಿನ ತರಗತಿಯಲ್ಲಿ ನಾವು ಶಕಯುಗ ನೋಡಿದ್ವಿ. ಶಕಯುಗವನ್ನು ಪ್ರಾರಂಭಿಸಿದವರು ಕನಿಷ್ಕ ಆಗಿದ್ದ. ಎಷ್ಟರಲ್ಲಿ ಅಂದ್ರೆ ಸಾಮಾನ್ಯ ಶಕ ವರ್ಷ ಎಪ್ಪತ್ತೆಂಟರಲ್ಲಿ.
ಇವನಿಗೆ ಒಂದು ಬಿರುದು ಸಹ ಇತ್ತು. ಯಾರಿಗೆ? ಮೊದಲನೇ ಚಂದ್ರಗುಪ್ತನಿಗೆ. ಅದು ಯಾವುದು ಅಂತ ಹೇಳಿದ್ರೆ ಮಹಾರಾಜಾಧಿರಾಜ ಎಂಬ ಬಿರುದು ಇತ್ತು. ಮಹಾರಾಜಾಧಿರಾಜ ಅಂತ ಹೇಳಿ ಇವನು ಕರೆಸಿಕೊಂಡಿದ್ದ. ಅಷ್ಟೇ ಅಲ್ಲದೆ ಇವನ ನಂತರ ಇವನ ಮಗ ಸಮುದ್ರಗುಪ್ತ ಅಧಿಕಾರಕ್ಕೆ ಬಂದನು. ಮೊದಲನೇ ಚಂದ್ರಗುಪ್ತನ ನಂತರ ಅವನ ಮಗನಾದಂಥ ಸಮುದ್ರಗುಪ್ತನು ಅಧಿಕಾರಕ್ಕೆ ಬಂದನು. ಇವನ ಬಗ್ಗೆ ಅಥವಾ ಇವನ ಸಾಧನ ಬಗ್ಗೆ ಹೇಳುವಂತಹ ಶಾಸನ ಯಾವುದು ಅಂದ್ರೆ ಹರಿಶೇಣನು ರಚಿಸಿದ ಪ್ರಯಾಗ ಪ್ರಶಸ್ತಿ ಅಥವಾ ಇದನ್ನು ಅಲಹಾಬಾದ್ ಶಾಸನ ಅಂತಲೂ ಸಹ ನಾವು ಕರಿತೀವಿ. ಇದು ಯಾವ ಭಾಷೆಯಲ್ಲಿದೆ ಅಂತ ಹೇಳಿದ್ರೆ ಸಂಸ್ಕೃತ ಭಾಷೆಯಲ್ಲಿದೆ. ಇದನ್ನು ಅಶೋಕನ ಸ್ತಂಭವೊಂದರ ಮೇಲೆ ಈ ಶಾಸನವನ್ನು ಕೆತ್ತಲಾಗಿದೆ. ಈ ಶಾಸನದಲ್ಲಿ ನಾವು ಏನು ನೋಡ್ಬೋದು ಅಂತ ಹೇಳಿದ್ರೆ ಸಮುದ್ರಗುಪ್ತನ ಸಾಧನೆಗಳನ್ನು ನೋಡ್ಬೋದು. ಇದು ಅಲಹಾಬಾದ್ ಶಾಸನವನ್ನು ಅಶೋಕನ ಮೆಹರೋಲಿ ಸ್ತಂಭ ಶಾಸನದ ಮೇಲೆಯೇ ಕೆತ್ತಲಾಗಿದೆ. ಇದನ್ನು ರಚಿಸಿದವರು ಯಾರು ಅಂತ ಹೇಳಿದ್ರೆ ಸಮುದ್ರಗುಪ್ತನ ಆಸ್ಥಾನ ಕವಿಯಾದಂಥ ಯಾವ ಕವಿ ಅಂದ್ರೆ ಜೈನ ಕವಿ. ಈ ಸಮುದ್ರಗುಪ್ತನ ಆಸ್ಥಾನದ ಜೈನ ಕವಿಯಾದಂಥ ಹರಿಶೇಣನು ರಚಿಸಿದ್ದಾನೆ. ಇದು ಯಾವ ಭಾಷೆಯಲ್ಲಿದೆ ಅಂತಂದ್ರೆ ಸಂಸ್ಕೃತ ಭಾಷೆಯಲ್ಲಿದೆ. ಅಷ್ಟೇ ಅಲ್ದನ ಇದು ಅಶೋಕನ ಮೆಹರೋಲಿ ಸ್ತಂಭದ ಮೇಲೆ ಈ ಶಾಸನವನ್ನು ಕೆತ್ತಲಾಗಿದೆ. ಇನ್ನು ಸಮುದ್ರಗುಪ್ತನ ಸಾಧನೆಗಳನ್ನು ನಾವು ನಾಲ್ಕು ಭಾಗಗಳಾಗಿ ನೋಡಬಹುದು. ಒಂದು ಉತ್ತರ ಭಾರತ ದಂಡಯಾತ್ರೆ, ಇನ್ನೊಂದು ದಕ್ಷಿಣ ಭಾರತ ದಂಡಯಾತ್ರೆ, ಹಾಗೂ ಅರಣ್ಯ ರಾಜ್ಯಗಳ ಆಕ್ರಮಣ ಹಾಗೂ ಗಡಿ ರಾಜ್ಯಗಳ ಆಕ್ರಮಣ. ಈ ಸಮುದ್ರಗುಪ್ತನು ಉತ್ತರ ಭಾರತ ದಂಡಯಾತ್ರೆಯನ್ನು ಮಾಡಿ ಉತ್ತರ ಭಾರತ ದಂಡಯಾತ್ರೆಯನ್ನು ಮಾಡಿ ಅಲ್ಲಿ ಒಂಬತ್ತು ಜನರನ್ನು ಸೋಲಿಸ್ತಾನ. ಆ ಒಂಬತ್ತು ಜನರನ್ನು ಸೋಲಿಸಿದ ಸೋಲಿಸಿದ್ದಕ್ಕಾಗಿ ಆ ದಂಡಯಾತ್ರೆಯನ್ನು ಇವನು ದಿಗ್ವಿಜಯ ಎಂದು ಕರೆದುಕೊಂಡ. ಅಷ್ಟೇ ಅಲ್ದನ ದಕ್ಷಿಣ ಭಾರತ ದಂಡಯಾತ್ರೆ ಮಾಡಿ ಅಲ್ಲಿ ಹನ್ನೆರಡು ರಾಜರನ್ನು ಸೋಲಿಸಿ ಪುನಃ ಅವರ ಸ್ಥಾನವನ್ನು ಅವರಿಗೆ ಬಿಟ್ಟು ಅವರ ಅಧಿಕಾರ ವರ್ಗವನ್ನು ಪುನರ್ನೇಮಿಸ್ತಾನ. ಹಾಗಾಗಿ ಆ ಅರಸರು ಏನು ಮಾಡ್ತಾರ ಅಂತಂದ್ರೆ ಈ ಸಮುದ್ರಗುಪ್ತನ ಸಾಮಂತರಾಗ್ತಾರ. ಸಾಮಂತರಾಗಿ ಕಪ್ಪು ಕಾಣಿಕೆಯನ್ನು ಕೊಡಲು ಒಪ್ಪುತ್ತಾರ. ಹಾಗಾಗಿ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಧರ್ಮ ವಿಜಯ ಅಂತ ಕರೀತಾರೆ. ಉತ್ತರ ಭಾರತದ ದಂಡಯಾತ್ರೆಯನ್ನು ದಿಗ್ವಿಜಯ ಅಂತ ಕರ್ಕೊಂತಾನ, ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಧರ್ಮ ವಿಜಯ ಅಂತ ಹೇಳಿ ಕರ್ಕೊಳ್ತಾನ. ಅಷ್ಟೇ ಅಲ್ದನ ಈ ಸಮುದ್ರಗುಪ್ತನು ಅಶ್ವಮೇಧ ಯಾಗವನ್ನು ಮಾಡ್ತಾನ. ಅಶ್ವಮೇಧ ಯಾಗ ಮಾಡಿದ್ದಷ್ಟೇ ಅಲ್ಲದೆ ಈತ ಕೇವಲ ಕ್ಷತ್ರಿಯನಷ್ಟು ಕ್ಷತ್ರಿಯನಾಗಿ ಯುದ್ಧ ಮಾಡುವುದಷ್ಟೇ ಅಲ್ಲದೆ ಮಹಾಕವಿನೂ ಆಗಿದ್ದ, ಸಂಗೀತ ಪ್ರಿಯನೂ ಆಗಿದ್ದ. ಮಹಾಕವಿ ಆಗಿದ್ದ ಅನ್ನೋದಕ್ಕೆ ನಿದರ್ಶನ ಏನು ಅಂತಂದ್ರೆ ಈತನು ಸ್ವತಃ ಒಂದು ಕೃತಿಯನ್ನು ರಚಿಸಿ ಒಂದು ಬಿರುದನ್ನು ಪಡಿತಾನ. ಆ ಬಿರುದು ಯಾವುದು ಅಂತ ಹೇಳಿದ್ರೆ ಕವಿರಾಜ ಅಂತ ಹೇಳಿ.
ಅಷ್ಟೇ ಅಲ್ಲದನ ಸಂಗೀತ ಪ್ರಿಯನು ಆಗಲು ಇವನ ನಿರ್ದ ನಿದರ್ಶನಗಳು ಏನಿದ್ವು ಅಂತ ಹೇಳಿದ್ರೆ, ಇವನು ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ಕಾಣ್ತೀವಿ. ಆ ಚಿನ್ನದ ನಾಣ್ಯಗಳಲ್ಲಿ ವೀಣೆ ಏನು ತೋರಿಸುತ್ತ ಅಂತಂದ್ರೆ ಸಮುದ್ರಗುಪ್ತನು ಸಂಗೀತ ಪ್ರಿಯನಾಗಿದ್ದನು ಅನ್ನೋದನ್ನು ನಾವು ಅವನ ನಾಣ್ಯದ ಮೂಲಕ ನಾವು ತಿಳ್ಕೊಳ್ಬೋದು. ಅಷ್ಟೇ ಅಲ್ದನ ಅಶ್ವಮೇಧ ಯಾಗವನ್ನು ಸಹ ಮಾಡಿದ್ದ ಅನ್ನೋದಕ್ಕೆ ನಿದರ್ಶನ ಅವನು ಸುಮಾರು ಎಂಟು ಪ್ರಕಾರ ಸುಮಾರು ಎಂಟು ಪ್ರಕಾರದ ಚಿನ್ನದ ನಾಣ್ಯಗಳನ್ನು ಹೊಲಿಸಿದ್ನಂತ. ಆ ಎಂಟು ಪ್ರಕಾರದ ಚಿನ್ನದ ನಾಣ್ಯಗಳಲ್ಲಿ ಒಂದು ಅದರಲ್ಲಿ ಕುದುರೆ ಚಿತ್ರ, ವೀಣೆ ಚಿತ್ರ, ಈ ರೀತಿ ಚಿತ್ರಗಳನ್ನು ನೋಡೋದ್ರ ಮೂಲಕ ನಾವು ಸಮುದ್ರಗುಪ್ತನ ಅವನು ಯಾವ ರೀತಿ ಕಲೆಗೆ, ವಾಸ್ತುಶಿಲ್ಪಕ್ಕೆ, ಸಂಗೀತಕ್ಕೆ ಯಾವ ರೀತಿ ಪ್ರಾಶಸ್ತ್ಯ ಕೊಟ್ಟಿದ್ದ ಅನ್ನೋದನ್ನು ನಾವು ತಿಳ್ಕೊಬೋದು. ಈ ಕುದುರೆ ಚಿತ್ರ ಏನು ತೋರಿಸುತ್ತಾ ಅಂತ ಹೇಳಿದ್ರೆ ಅಶ್ವಮೇಧ ಯಾಗವನ್ನು ಮಾಡಿದ ಅಂತ ತೋರಿಸುತ್ತೆ. ವೀಣೆ ಚಿತ್ರ ಏನಂತ ತೋರಿಸುತ್ತೆ ನಮಗೆ? ಅವನು ಸಂಗೀತ ಪ್ರಿಯನಾಗಿದ್ದನು ಎನ್ನುವ ಅಂಶವನ್ನು ನಮಗಲ್ಲಿ ತೋರಿಸುತ್ತೆ. ಇದು ಕುತುಬ್ ಮಿನಾರ್, ಈ ಮೆಹ್ರೋಲಿ ಸ್ತಂಭ ಶಾಸನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದು ದೆಹಲಿಯ ಕುತುಬ್ ಮಿನಾರ್ ಬಳಿ ಇರುವಂತಹ ಮೆಹ್ರೋಲಿಯಲ್ಲಿರುವ ಕಬ್ಬಿಣದ ಸ್ತಂಭವು ಇದಾಗಿದೆ. ಇದು ಇಪ್ಪತ್ತ್ಮೂರು ಅಡಿ ಹಾಗೂ ಎಂಟು ಅಂಗುಲ ಉದ್ದವಿದ್ದು ಆರು ಸಾವಿರ ಕಿಲೋಗ್ರಾಂ ತೂಕವಿದೆ. ಇದು ಅಂದಿನ ತಾಂತ್ರಿಕ ಸಾಧನೆಗೆ ಸಾಕ್ಷಿ. ಇದು ಇಂದಿಗೂ ತುಕ್ಕು ಹಿಡಿಯದೆ ನಿಂತಿದೆ. ಎಷ್ಟೇ ಮಳೆ ಬಂದರೂ, ಎಷ್ಟೇ ಬಿಸಿಲು ಇದ್ದರೂ ಸಹ ಅದು ಇಂದಿಗೂ ಏನಾಗಿಲ್ಲ, ತುಕ್ಕು ಹಿಡಿದಿಲ್ಲ. ಆಗಿನ ಕಾಲದಲ್ಲಿಯೇ ಅಂಥ ಒಳ್ಳೆಯ ಗುಣಮಟ್ಟ ಮಟ್ಟದ ಕಬ್ಬಿಣವನ್ನು ತಯಾರಿಸುವ ಕಲೆಯನ್ನು ಭಾರತೀಯರು ತಿಳಿದಿದ್ದರು. ಈ ಮೆಹ್ರೋಲಿ ಕಬ್ಬಿಣ ಸ್ತಂಭ ಶಾಸನದ ಮೇಲೆ ಏನಿದೆ, ಹರಿಶರಣನು ಅಲಹಾಬಾದ್ ಸ್ತಂಭ ಶಾಸನವನ್ನು ಕೆತ್ತಿಸ್ಯಾನ ಅಂತ ಹೇಳ್ಬೋದು. ಮೇಘದೂತ. ಈ ಮೇಘದೂತ ಇದೊಂದು ಕಾಳಿದಾಸನ ರಚಿಸಿದಂಥ ಖಂಡಕಾವ್ಯವಾಗಿದೆ. ಇದು ಅವನ ಪ್ರಸಿದ್ಧ ಕೃತಿಗಳಲ್ಲಿ ಒಂದು. ಕುಬೇರ ರಾಜನು ಯಕ್ಷನನ್ನು ಕರ್ತವ್ಯ ಲೋಪಕ್ಕಾಗಿ ಒಂದು ವರ್ಷ ಗಡಿಪಾರು ಮಾಡ್ತಾನೆ. ಈ ಸಂದರ್ಭದೊಳಗೆ ಕೈಲಾಸ ಪರ್ವತ ಪ್ರದೇಶದಲ್ಲಿ ಇರುವ ತನ್ನ ಪತ್ನಿಗೆ ಪ್ರೀತಿಯ ಸಂದೇಶವನ್ನು ತಲುಪಿಸುವ ಕೆಲಸವನ್ನು ಯಕ್ಷನು ಹಾದು ಹೋಗುತ್ತಿರುವ ಮೋಡ ಒಂದಕ್ಕೆ ಒಪ್ಪಿಸುತ್ತಾನೆ. ಚಲಿಸುವ ಮೋಡಕ್ಕೆ ಅವಳನ್ನು ತಲುಪುವ ದಾರಿಯಲ್ಲಿ ಕಂಡುಬರುವ ರಮಣೀಯ ದೃಶ್ಯಗಳನ್ನು ಯಕ್ಷನು ವಿವರಿಸುವ ಕಥನವು ಈ ಮೇಘದೂತದಲ್ಲಿದೆ. ಇದು ಇಂದಿಗೂ ಜಗತ್ತಿನಾದ್ಯಂತ ಹೆಸರುವಾಸಿಯಾದ ಕಾವ್ಯ. ಭಾರತದ ಎಲ್ಲ ಭಾಷೆಗಳಲ್ಲಿ ಹಾಗೂ ಜಗತ್ತಿನ ಪ್ರಮುಖ ಭಾಷೆಗಳಲ್ಲಿ ಇದರ ಅನುವಾದ ಪ್ರಕಟಗೊಂಡಿದೆ. ಮೇಘದೂತದ ರಂಗ ಅಳವಡಿಕೆಗಳು ಇಂದಿಗೂ ಜನಪ್ರಿಯವಾಗಿದೆ. ಸಮುದ್ರಗುಪ್ತನ ನಂತರ ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತನು ಇವನು ಸಮುದ್ರಗುಪ್ತ ಮರಣವನ್ನು ಹೊಂದಿದ ನಂತರ ಇವನು ಅಧಿಕಾರಕ್ಕೆ ಬರ್ತಾನೆ. ಇವನು ಮತ್ತಷ್ಟು ಅಧಿಕಾರವನ್ನು ವಹಿಸಿಕೊಂಡು ಈ ಸಾಮ್ರಾಜ್ಯವನ್ನು ವಿಸ್ತರಿಸುವ ಪ್ರಯತ್ನವನ್ನು ಮಾಡ್ತಾನೆ. ಅಷ್ಟೇ ಅಲ್ದನ ಎರಡನೇ ಚಂದ್ರಗುಪ್ತನು ಶಕರನ್ನು ಸೋಲಿಸ್ತಾನೆ.
ಶಕರನ್ನು ಸೋಲಿಸ್ತಾನೆ. ಶಕರು ಶಕದೊರೆ ಯಾರಾಗಿದ್ರು ಅಂತಂದ್ರೆ ರುದ್ರಸೇನ ಅಂತ ಹೇಳಿ ಬರ್ತಾನೆ. ಆ ರುದ್ರಸೇನನನ್ನು ಸೋಲಿಸಿ ಅವರ ಸಾಮ್ರಾಜ್ಯವನ್ನು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನಪಡಿಸಿಕೊಳ್ತಾನ. ಈ ಶಕದೊರೆಯನ್ನು ಸೋಲಿಸಿದ್ದಕ್ಕಾಗಿ ಎರಡನೇ ಚಂದ್ರಗುಪ್ತನಿಗೆ ಒಂದು ಬಿರುದು ಬರುತ್ತೆ. ಅದು ಯಾವುದು ಅಂದರೆ ಶಕಾರಿ. ಶಕಾರಿ ಅಂದರೆ ಶಕರನ್ನು ಸೋಲಿಸಿದವನು ಅಂತ ಅರ್ಥ ಕೊಡುತ್ತೆ. ಅಷ್ಟೇ ಅಲ್ದನ ಎರಡನೇ ಚಂದ್ರಗುಪ್ತನು ಅನೇಕ ರಾಜಮನೆತನಗಳೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸುವುದರ ಮುಖಾಂತರ ತನ್ನ ಸಾಮ್ರಾಜ್ಯ ತನ್ನ ಸಾಮ್ರಾಜ್ಯದ ಶಕ್ತಿಯನ್ನು ಹೆಚ್ಚಿಸಿಕೊಂಡಂತ. ನಾಗ ವಾಕಟಕರೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಬೆಳೆಸಿಕೊಂಡಂತ. ಅಷ್ಟೇ ಅಲ್ದನ ಈ ಸಂಬಂಧವನ್ನು ಬೆಳೆಸಿಕೊಂಡು ಇವನು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ದಕ್ಕಾಗಿ ಇವನಿಗೆ ಒಂದು ಹೆಸರು ಅಥವಾ ಒಂದು ಬಿರುದು ಬರುತ್ತಾ, ಅದು ಯಾವುದು ಅಂತ ಹೇಳಿದ್ರೆ ವಿಕ್ರಮಾದಿತ್ಯ. ವಿಕ್ರಮಾದಿತ್ಯನೆಂಬ ಬಿರುದು ಯಾರಿಗಿತ್ತು ಅಂತಂದ್ರೆ ಎರಡನೇ ಚಂದ್ರಗುಪ್ತನಿಗಿತ್ತು. ಅಷ್ಟಲ್ದನೆ ಶಕಾರಿ ಎಂಬ ಬಿರುದು ಯಾರಿಗಿತ್ತು? ಇದು ಸಹ ಎರಡನೇ ಚಂದ್ರಗುಪ್ತನಿಗಿತ್ತು. ಮಹಾರಾಜಾಧಿರಾಜ ಅಂತ ಬಿರುದು ಒಂದನೇ ಚಂದ್ರಗುಪ್ತನಿಗೆ ಇತ್ತು. ಆಮೇಲೆ ಇವನು ಇವನ ಕಾಲದಲ್ಲಿ ಯುದ್ಧಗಳಿಗಿಂತ ಸಾಹಿತ್ಯ ಮತ್ತು ಕಲೆಗೆ ನೀಡಿದ ಪೋಷಣೆಯು ಸ್ಮರಣೀಯವಾಗಿದೆ. ಇವನು ಯುದ್ಧಕ್ಕಿಂತ ಹೆಚ್ಚಿಗೆ ಯಾವುದಕ್ಕೆ ಪ್ರೋತ್ಸಾಹನ ನೀಡಿದ್ದ ಅಂತಂದರೆ ಸಾಹಿತ್ಯ ಮತ್ತು ಕಲೆಗೆ ಪ್ರೋತ್ಸಾಹವನ್ನು ನೀಡಿದ್ದ. ಅಷ್ಟೇ ಅಲ್ಲದೆ ಇವ ಇವನ ಆಸ್ಥಾನದಲ್ಲಿ ಒಂಬತ್ತು ಪ್ರಸಿದ್ಧ ವಿದ್ವಾಂಸರಿದ್ರಂತ. ಅವರನ್ನು ನವರತ್ನಗಳು ಅಂತ ಹೇಳಿ ಕರಿತಿದ್ರು. ಅವರು ಸಂಸ್ಕೃತ ಕವಿ ಹಾಗೂ ನಾಟಕಕಾರ ಆಗಿದ್ದಂಥ ಕಾಳಿದಾಸನು ಇದೇ ಕಾಲಕ್ಕೆ ಸೇರಿರ್ತಾನ. ಆಮೇಲೆ ಇವನು ಮೇಘದೂತ, ಋತು ಸಂಹಾರಗಳೆಂಬ ಖಂಡಕಾವ್ಯಗಳನ್ನು, ರಘುವಂಶ ಮತ್ತು ಕುಮಾರ ಸಂಭವ ಎಂಬ ಮಹಾಕಾವ್ಯಗಳನ್ನು ಬರೆದಿದ್ದಾನೆ. ಅಭಿಜ್ಞಾನ ಶಾಕುಂತಲವು ಇವನ ಶ್ರೇಷ್ಠ ನಾಟಕಗಳಲ್ಲಿ ಒಂದು. ಅಷ್ಟೇ ಅಲ್ಲದೆ ಶೂದ್ರಕನ ಮೃಚ್ಛಕಟಿಕ, ವಿಶಾಖದತ್ತನ ಮುದ್ರಾ ರಾಕ್ಷಸ ಆ ಕಾಲದ ಇತರ ಕೃತಿಗಳು ಆಗಿವೆ. ಅಷ್ಟೇ ಅಲ್ಲದನ ಇವನ ಅಧಿಕಾರದ ಅವಧಿಯಲ್ಲಿ ಉಜ್ಜಯಿನಿ ಎಂಬ ಪ್ರದೇಶ ಎರಡನೇ ರಾಜಧಾನಿಯಾಯಿತು. ಪಾಟಲಿಪುತ್ರ ಇವರ ಗುಪ್ತರ ರಾಜಧಾನಿಯಾಗಿತ್ತು. ಉಜ್ಜಯಿನಿ ಅನ್ನೋದು ಎರಡನೇ ಚಂದ್ರಗುಪ್ತನ ಅವಧಿಯಲ್ಲಿ ಎರಡನೇ ರಾಜಧಾನಿಯಾಯಿತು ಅಂತ ಹೇಳ್ಬೋದು. ಇನ್ನೊಂದು ಏನು ಪ್ರಮುಖವಾದ ಅಂಶ ಅಂತ ಹೇಳಿದರೆ, ಚೀನಿ ಯಾತ್ರಿಕನಾದಂಥ ಪಾಯಿಯಾನನು ಈ ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿಯನ್ನು ನೀಡಿದ್ದ. ಅಷ್ಟೇ ಅಲ್ಲದೆ ಇವನು ಇವನ ಆಳ್ವಿಕೆಯಲ್ಲಿ ಅವನು ಭಾರತಕ್ಕೆ ಭೇಟಿ ನೀಡಿ ಬೌದ್ಧ ಧರ್ಮಕ್ಕೆ ಜನ್ಮ ನೀಡಿದ ಭಾರತದಲ್ಲಿ ಬೌದ್ಧ ಧರ್ಮದ ತತ್ವಗಳನ್ನು ಅಧ್ಯಯನ ಮಾಡುವ ಸಲುವಾಗಿ ಅವನು ಭಾರತಕ್ಕೆ ಬಂದಿದ್ದ. ಇವನು ತನ್ನ ಅನುಭವಗಳನ್ನು ಗೋಕೋಕಿ ಎಂಬ ಪುಸ್ತಕದಲ್ಲಿ ದಾಖಲಿಸಿದ್ದಾನೆ. ಈ ಪುಸ್ತಕವು ಅಂದಿನ ಧಾರ್ಮಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗಳ ಮೇಲೆ ಬೆಳಕು ಚೆಲ್ಲುತ್ತದೆ ಅಂತ ನಾವು ಹೇಳ್ಬೋದು.
ಅಭಿಜ್ಞಾನ ಶಾಕುಂತಲ ಇದು ಏನು ಕಾಳಿದಾಸನ ಒಂದು ಸರ್ವಶ್ರೇಷ್ಠ ನಾಟಕವಾಗಿದೆ. ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನರು ಅಂತ ಇದ್ದರು ಅಂತ ಹೇಳಿದ್ವಲ್ಲ, ಆ ನವರತ್ನರು ಒಂಬತ್ತು ಜನ ವಿದ್ವಾಂಸರು ಯಾರು ಅಂತ ಹೇಳಿದ್ರೆ ಕಾಳಿದಾಸ, ವರಹಮೀರ, ಘಟಕರ್ಫರ, ವರರುಚಿ, ಅಮರಸಿಂಹ, ಧನ್ವಂತ್ರಿ, ಶಂಕು, ಕ್ಷಪಣಕ, ವೇತಾಲ ಭಟ್ಟ. ಈ ಒಂಬತ್ತು ವಿದ್ವಾಂಸರು ಏನಾಗಿದ್ರು ಅಂತಂದ್ರೆ ಈ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಇದ್ದರು ಅಂತ ಹೇಳ್ಬೋದು. ಈ ಅಭಿಜ್ಞಾನ ಶಾಕುಂತಲ ಕಾಳಿದಾಸನ ಸರ್ವಶ್ರೇಷ್ಠ ನಾಟಕವಾಗಿದೆ. ಇದು ಶಾಕುಂತಲೆಯ ಕಥೆಯು ಇದು ಶಾಕುಂತಲೆಯ ಕಥೆಯು ಮಹಾಭಾರತದಲ್ಲಿದೆ. ಈ ಕಥೆಯೊಳಗೆ ದುಷ್ಯಂತ ರಾಜನು ಬೇಟೆಯಾಡುತ್ತಾ ಕಣ್ವ ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾನ. ಆ ಕಣ್ವ ಮಹರ್ಷಿ ಆಶ್ರಮದಲ್ಲಿ ಈ ಶಾಕುಂತಲೆ ಇರ್ತಾಳ. ಅಲ್ಲಿ ಆ ಶಾಕುಂತಲೆಯನ್ನು ದುಷ್ಯಂತನ ನೋಡಿ ಮೋಹಗೊಂಡು ಅವರಿಬ್ಬರು ಏನಾಗ್ತಾರ ಅಂತಂದ್ರೆ ಗಾಂಧರ್ವ ವಿವಾಹ ಆಗ್ತಾರ. ಇವೆಲ್ಲವೂ ಕಣ್ವ ಮಹರ್ಷಿಗಳ ಅನುಪಸ್ಥಿತಿಯಲ್ಲೇ ನಡೆದು ಹೋಗುತ್ತಾ. ಕೆಲ ಕಾಲದ ಬಳಿಕ ದುಷ್ಯಂತನು ಶಾಕುಂತಲೆಯನ್ನು ಆಶ್ರಮದೊಳಗೆ ಬಿಟ್ಟು ತನ್ನ ರಾಜಧಾನಿಗೆ ಹಿಂದಿರುಗ್ತಾನ. ಈ ಅಗಲಿಕೆಯ ಸಂದರ್ಭದಲ್ಲಿ ದುರ್ವಾಸ ಮುನಿಗಳು ದುರ್ವಾಸ ಮುನಿಗಳು ಕಣ್ವರ ಆಶ್ರಮಕ್ಕೆ ಬರ್ತಾರೆ. ಅವರನ್ನು ಉಪಚರಿಸಲು ಮರೆತು ದುಷ್ಯಂತನ ಧ್ಯಾನದಲ್ಲಿ ಕುಳಿತಿದ್ದ ಶಾಕುಂತಲೆಯನ್ನು ನೋಡಿ ಅವರು ಒಂದು ಶಾಪ ಹಾಕ್ತಾರೆ. ಯಾರ ನೆನಪಿನಲ್ಲಿ ಮೈ ಮರೆತು ಕೂತಿರುವೆಯೋ ಅವನು ನಿನ್ನನ್ನು ಮರೆತು ಹೋಗಲಿ ಅಂತ ಹೇಳಿ ಶಾಪವನ್ನು ಹಾಕ್ತಾರೆ. ಅದರಿಂದ ಶಾಕುಂತಲೆ ಕ್ಷಮೆ ಕೇಳಿದಾಗ ದುರ್ವಾಸರು ದುಷ್ಯಂತನು ನೀಡಿರುವ ವಸ್ತುವೊಂದನ್ನು ಕಂಡ ಬಳಿಕ ಮತ್ತೆ ಅವನಿಗೆ ನೆನಪು ಮರುಕಳಿಸುತ್ತಾ ಎಂಬುದನ್ನು ಸಹ ಹೇಳ್ತಾರೆ. ಆ ವಸ್ತು ದುಷ್ಯಂತನು ಶಾಕುಂತಲೆಗೆ ಕೊಟ್ಟಿದ್ದ ಉಂಗುರ ಆಗಿರುತ್ತೆ. ಆ ಉಂಗುರ ನೋಡಿದ್ರೆ ಹಳೆದೆಲ್ಲ ನೆನಪು ಬರ್ತೈತಿ ಅಂತ ಹೇಳಿರ್ತಾರೆ. ದುರ್ವಾಸರು ಹೇಳಿದ ಹಾಗೆಯೇ ದುಷ್ಯಂತನು ಶಾಕುಂತಲೆಯನ್ನು ಮರೆತು ಬಿಡ್ತಾನೆ. ಕಾಲಾಂತರದಲ್ಲಿ ತುಂಬು ಗರ್ಭಿಣಿಯಾದ ಶಾಕು ಶಾಕುಂತಲೆ ಮತ್ತು ದುಷ್ಯಂತನನ್ನು ಸೇರಿಸಲು ಕಣ್ವರ ಶಿಷ್ಯರು ಶಾಕುಂತಲೆಯನ್ನು ದುಷ್ಯಂತನ ಆಸ್ಥಾನಕ್ಕೆ ಕೊಂಡೊಯ್ತಾರೆ. ದಾರಿಯಲ್ಲಿ ಶಾಕುಂತಲೆಯು ರಾಜನ ನೆನಪನ್ನು ಪ್ರೇರೇಪಿಸುವ ಅವನೇ ನೀಡಿದ್ದ ಉಂಗುರವನ್ನು ಕಳ್ಕೊಳ್ತಾಳೆ. ಅಂದ್ರೆ ನದಿ ಒಳಗೆ ನೀರು ಕುಡಿಯೋಕೆ ಹೋಗಿ ಅಲ್ಲಿ ಅದು ಉಂಗುರ ಬಿದ್ದುಬಿಟ್ಟಿರ್ತೈತಿ, ಅದನ್ನು ಮೀನು ನುಂಗಿರ್ತೈತಿ. ಹೀಗಾಗಿ ದುಷ್ಯಂತ ರಾಜನು ಅವಳನ್ನು ಗುರುತಿಸಲು ಅಶಕ್ತನಾಗ್ತಾನೆ. ಯಾಕಂದ್ರೆ ಉಂಗುರ ಕಳೆದುಕೊಂಡಿರ್ತಾಳೆ, ಆ ಉಂಗುರದಿಂದ ಅವಂಗೆ ನೆನಪು ಬರ್ತೈತಿ, ಆದ್ರೆ ಆ ಉಂಗುರ ಕಳೆದೋಗಿದ್ರಿಂದ ಇವಳನ್ನು ಗುರುತಿಸೋಕೆ ಆಗ್ತಿರಲ್ಲ. ಅವಮಾನದಿಂದ ಶಾಕುಂತಲೆಯು ಹೊರಟು ಹೋಗುತ್ತಾಳೆ. ಕೆಲವು ದಿನಗಳ ನಂತರ ಮೀನೊಂದರ ಹೊಟ್ಟೆಯಲ್ಲಿ ಉಂಗುರವು ಪತ್ತೆಯಾಗಿ ಅದು ಅವನಲ್ಲಿ ನೆನಪನ್ನು ಮೂಡಿಸಲು ಸಹಾಯವಾಗುತ್ತೆ. ಪಶ್ಚಾತ್ತಾಪವು ದುಷ್ಯಂತನಲ್ಲಿ ಆವರಿಸುತ್ತಾ. ಇದಾದ ಕೆಲವು ದಿನಗಳ ನಂತರ ದುಷ್ಯಂತನು ಬರುವ ದಾರಿಯಲ್ಲಿ ಮರೀಚಿಕೆ ಆಶ್ರಮಕ್ಕೆ ಭೇಟಿಯನ್ನು ನೀಡುತ್ತಾನೆ. ಅಲ್ಲಿ ಸಿಂಹದ ಮರಿಗಳ ಜೊತೆಯಲ್ಲಿ ಆಡುತ್ತಿದ್ದ ಬಾಲಕನನ್ನು ನೋಡಿ ಅವನ ಪೂರ್ವಾಪರಗಳನ್ನು ತಿಳಿದಾಗ ಆತ ತನ್ನ ಮಗನಾದ ಸರ್ವದಮನನೆಂದು ಹರ್ಷಿಸುತ್ತಾನೆ. ಹೀಗೆ ದುಷ್ಯಂತನಿಗೆ ತನ್ನ ಪತ್ನಿ ಶಾಕುಂತಲೆ ಮತ್ತು ಮಗನ ಜೊತೆ ಪುನರ್ಮಿಲನವಾಗುತ್ತದೆ. ಅಭಿಜ್ಞಾನ ಶಾಕುಂತಲ ಈ ನಾಟಕ ಜಗತ್ತಿನ ಸರ್ವಶ್ರೇಷ್ಠ ನಾಟಕಗಳಲ್ಲಿ ಒಂದಾಗಿದೆ. ಇದು ಜಗತ್ತಿನಾದ್ಯಂತ ಈ ನಾಟಕವು ಅಪಾರ ಜನಮನ್ನಣೆಯನ್ನು ಗಳಿಸಿದೆ.
ಇದಿಷ್ಟು ಅಭಿಜ್ಞಾನ ಶಾಕುಂತಲೆಯಲ್ಲಿ ಬರ್ತಕ್ಕಂಥ ವಿಷಯ. ನೆಕ್ಸ್ಟ್, ಗುಪ್ತರ ಸಾಮ್ರಾಜ್ಯ ಯಾವ ರೀತಿ ಅವನತಿ ಹೊಂದಿತು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈ ಗುಪ್ತ ಸಾಮ್ರಾಜ್ಯದ ಮೇಲೆ ನಿರಂತರವಾಗಿ ದಾಳಿ ಮಾಡಿದವರು ಯಾರು ಅಂತಂದ್ರೆ ಹೂಣರು. ಹೂಣರು ನಿರಂತರವಾಗಿ ದಾಳಿ ಮಾಡಿ ಮಾಡಿ ಗುಪ್ತರ ಸಾಮ್ರಾಜ್ಯ ಪತನಗೊಂಡಿತು. ಇದೊಂದ ಕಾರಣ ಅಷ್ಟೇ ಅಲ್ಲ, ಗುಪ್ತರು ಬೃಹತ್ ಸುಸಜ್ಜಿತ ಸೈನ್ಯವನ್ನು ಹೊಂದಿರಲಿಲ್ಲ. ನಂತರ ಸಾಮಂತರು ಸೈನ್ಯದ ಅವಶ್ಯಕತೆಯನ್ನು ಯುದ್ಧಗಳ ಸಮಯದಲ್ಲಿ ನೀಗುತ್ತಿದ್ದರು. ಇವ್ರಿಗೆ ಗುಪ್ತರಿಗೆ ಸಾಮಂತ ಅರಸರು ಇದ್ದರು. ಆ ಸಾಮಂತರ ಅರಸರು ಅವರಿಗೆ ಏನು ಮಾಡಲಿಲ್ಲ ಅಂದರೆ ಸಹಾಯವನ್ನು ಮಾಡಿಲ್ಲ ಹಾಗೂ ಅವರಿಗೆ ಸೈನ್ಯದ ಅವಶ್ಯಕತೆಯನ್ನು ಕೊಳ್ಳಿಲ್ಲ. ಹೀಗಾಗಿ ಅವರು ಸ್ವತಂತ್ರವಾಗಿ ಆಳಬೇಕು ಅಂಥೇಳಿ ಅವರು ಉದ್ದೇಶವನ್ನು ಹೊಂದಿದ್ದರಿಂದ ಗುಪ್ತರಿಗೆ ಗುಪ್ತರ ಮೇಲೆ ಯುದ್ಧವನ್ನು ಸಾರಿ ಅವರನ್ನು ಸೋಲಿಸೋಕೆ ಪ್ರಯತ್ನ ಪಡ್ತಾರೆ. ಇವರ ಕಾಲದಲ್ಲಿ ಬಹಳಷ್ಟು ಅಧಿಕಾರವನ್ನು ಚಲಾಯಿಸಿದರು. ಅಧಿಕಾರ ವರ್ಗವು ಈ ಗುಪ್ತರ ಅಧಿಕಾರ ವರ್ಗವು ಅಮಾತ್ಯರಿಂದ ಕೂಡಿತು. ಅಮಾತ್ಯರು ಅಂದ್ರೆ ಮಂತ್ರಿಗಳು. ವಿವಿಧ ಹುದ್ದೆಗಳು ಹುದ್ದೆಗಳನ್ನು ಅಮಾತ್ಯರು ಹೊಂದಿದ್ದರು. ಆಡಳಿತವು ಏನಾಗಿತ್ತು ಅಂದ್ರೆ ವಿಕೇಂದ್ರೀಕರಣಗೊಂಡಿತ್ತು. ಪುರೋಹಿತರು ಅನೇಕ ದಾನ ದತ್ತಿಗಳನ್ನು ಪಡಿತಿದ್ದರು. ಭೂದಾನವಾಗಿ ಅನೇಕ ಹಳ್ಳಿಗಳನ್ನು ಒಳಗೊಂಡಾಗಿ ಅವರುಗಳಿಗೆ ನೀಡಲಾಗುತ್ತಿತ್ತು. ಅನೇಕ ದೇವಾಲಯಗಳು ಇದರಿಂದ ಅಭಿವೃದ್ಧಿಯನ್ನು ಕಂಡವು. ಇಂತಹ ಪ್ರದೇಶಗಳು ಅನೇಕ ಆರ್ಥಿಕ ಮತ್ತು ಆಡಳಿತಾತ್ಮಕ ವಿನಾಯಿತಿಗಳನ್ನು ಪಡೆದಿದ್ದಲ್ಲದೆ ಎಲ್ಲ ವ್ಯವಹಾರದಲ್ಲಿಯೂ ಸ್ವತಂತ್ರ ಪ್ರದೇಶಗಳಾದವು. ಕ್ರಮೇಣವಾಗಿ ಈ ಪ್ರದೇಶ ಆ ಪ್ರದೇಶದ ನಿವಾಸಿಗಳು, ಕೃಷಿಕರು, ಕುಶಲಕರ್ಮಿಗಳು, ಭೂಮಾಲೀಕರು ಕಟ್ಟುಪಾಡಿಗೆ ಅಧೀನರಾದರು. ಹೀಗೆ ಸಮಾಜವು ಸಂಕೀರ್ಣ ಹಾದಿಯತ್ತ ಸಾಗಿತ್ತು. ಅಷ್ಟೇ ಅಲ್ದನ ಗುಪ್ತರು ಪಾಶ್ಚಾತ್ಯ ದೇಶದೊಂದಿಗೆ ವ್ಯಾಪಾರವನ್ನು ಹೊಂದಿದ್ರು. ಕ್ರಮೇಣ ಕಾಲಕ್ರಮೇಣ ಬಂದಂತೆ ವ್ಯಾಪಾರ ಅವರೊಳಗಿನ ವ್ಯಾಪಾರ ಕುಸಿಯಿತು. ಇದರಿಂದಾಗಿ ಗುಪ್ತರ ಆರ್ಥಿಕ ವ್ಯವಸ್ಥೆ ಏನಾಯಿತು, ಕುಂಠಿತಗೊಂಡಿತು. ಸಾಮ್ರಾಜ್ಯದ ಮೇಲೆ ಹೇರಲಾದ ನಿರ್ಬಂಧಗಳು ಆಂತರಿಕ ವ್ಯಾಪಾರವನ್ನು ಸಹ ಸ್ಥಗಿತಗೊಳಿಸಿತು. ವ್ಯಾಪಾರವು ಈಗ ಗ್ರಾಮಗಳಿಗೆ ಸೀಮಿತಗೊಂಡಿತು. ನೋಡಿ, ಬೇರೆ ಬೇರೆ ದೇಶಗಳೊಂದಿಗೆ ವ್ಯಾಪಾರ ಮಾಡೋ ಅಂಥವ್ರು ಕೇವಲ ಗ್ರಾಮಗಳಿಗೆ ಸೀಮಿತ ಆಯಿತಂತ. ವ್ಯಾಪಾರಗಳಲ್ಲಿ ಕಂಡ ಕುಸಿತವು ನಗರ ಕೇಂದ್ರಗಳ ಅವನತಿಗೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ಪಾಟಲಿಪುತ್ರವು ಕೇವಲ ಒಂದು ಗ್ರಾಮವಾಗಿ ಬದಲಾಯಿತು. ಪಾಟಲಿಪುತ್ರ ಅಂದ್ರೆ ರಾಜಧಾನಿ ಅದು, ಆದರೆ ಅದು ಕ್ರಮೇಣ ಏನಾಯಿತು, ಕೇವಲ ಒಂದು ಗ್ರಾಮವಾಗಿ ಬದಲಾಯಿತಂತ. ಭಕ್ತಿಯನ್ನು ಆಧರಿಸಿದ ವಿವಿಧ ಧರ್ಮಗ್ರಂಥಗಳಾದ ಧರ್ಮಶಾಸ್ತ್ರಗಳು ಹಾಗೂ ಪುರಾಣಗಳ ಸೃಷ್ಟಿಯ ಪರ್ವಕಾಲವಿದು. ವರಾಹಮಿಹಿರ, ಭಾಸ್ಕರ ಒಂದು, ಆರ್ಯಭಟ, ಚರಕ, ಸುಶ್ರುತ ಈ ಕಾಲದ ಶ್ರೇಷ್ಠ ವಿಜ್ಞಾನಿಗಳು. ಇವರು ಜ್ಯೋತಿಷ್ಯಶಾಸ್ತ್ರ ಮತ್ತು ಖಗೋಳ ಹಾಗೂ ಗಣಿತ ಅಧ್ಯಯನಕ್ಕೆ ಮಹತ್ವದ ಕೊಡುಗೆಯನ್ನು ನೀಡಿದವರು. ಚರಕ ಹಾಗೂ ಸುಶ್ರುತರು ವೈದ್ಯಕೀಯ ಅಧ್ಯಯನವನ್ನು ಮಾಡಿದರು. ಚರಕನು ರಚಿಸಿದ್ದು ಚರಕ ಸಂಹಿತೆ, ಸುಶ್ರುತ ಶಸ್ತ್ರಚಿಕಿತ್ಸೆಯನ್ನು ಕುರಿತಾದ ಸುಶ್ರುತ ಸಂಹಿತೆಯನ್ನು ರಚಿಸಿದನು. ಅದೇ ರೀತಿ ನಾವು ಗುಪ್ತರ ಕಾಲದ ವಿಜ್ಞಾನಿಗಳು, ಇದನ್ನು ಸಹ ಟಿ ಇ ಟಿಯಲ್ಲಿ ಕೇಳಿದ್ದಾರ.
ಒಂದು ಕಡೆ ಗುಪ್ತರ ಕಾಲದ ವಿಜ್ಞಾನಿಗಳನ್ನು ಹಾಗೂ ಇನ್ನೊಂದು ಕಡೆ ಅವರು ರಚಿಸಿದ ಗ್ರಂಥಗಳನ್ನು ಸೇರಿಸಿ ಹೊಂದಿಸಿ ಬರೆಯಿರಿ ಎಂಬ ಪ್ರಶ್ನೆಯನ್ನು ಟಿ ಇ ಟಿ ಬ ಕೇಳಿದ್ದಾರೆ. ಹಾಗಾಗಿ ಇದು ಇಂಪಾರ್ಟೆಂಟ್. ಗುಪ್ತರ ಕಾಲದ ವಿಜ್ಞಾನಿಗಳಲ್ಲಿ ಧನ್ವಂತರಿಯು ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸಿದ್ಧ ವಿದ್ವಾಂಸನಾಗಿದ್ದನು. ಇವನು ಆಯುರ್ವೇದ ಶಾಸ್ತ್ರದ ತಜ್ಞನಾಗಿದ್ದು ಇವನನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕರೀತಾರೆ. ಆಯುರ್ವೇದ ನಿಘಂಟನ್ನು ವೈದ್ಯಶಾಸ್ತ್ರಕ್ಕೆ ಇವರು ಕೊಡುಗೆಯಾಗಿ ನೀಡಿದ್ದಾರೆ. ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರು? ಧನ್ವಂತರಿ. ಚರಕ ಇವರು ಸಹ ವೈದ್ಯ ವಿಜ್ಞಾನಿಯಾಗಿದ್ದು ಚರಕ ಸಂಹಿತೆ ಎಂಬ ಗ್ರಂಥವನ್ನು ರಚಿಸಿ ವೈದ್ಯಕೀಯ ಕ್ಷೇತ್ರಕ್ಕೆ ಮಹತ್ತರವಾದ ಕೊಡುಗೆಯನ್ನು ನೀಡಿದ್ದಾರೆ. ಚರಕ ಸಂಹಿತೆಯನ್ನು ರಚಿಸಿದವರು ಚರಕ. ಸುಶ್ರುತ ಇವರು ಶಸ್ತ್ರಚಿಕಿತ್ಸಾ ವೈದ್ಯನಾಗಿದ್ದು ಭಾರತೀಯ ಪರಂಪರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ನೀಡುವ ಕ್ರಮ ಮೊದಲು ತಿಳಿಸಿದವನು. ಅಂದಿನ ಕಾಲದಲ್ಲಿ ಸೈನಿಕರ ಚಿಕಿತ್ಸೆಗಾಗಿ ಸುಶ್ರುತ ಸುಶ್ರುತನು ಪ್ರತ್ಯೇಕ ವಿಭಾಗ ಇತ್ತೆಂದು ತಿಳಿಸಿದ್ದಾನೆ. ಆಧುನಿಕ ಕಲ ಆಧುನಿಕ ಕಾಲಘಟ್ಟದಲ್ಲಿ ನಡೆಸುವ ಶಸ್ತ್ರಚಿಕಿತ್ಸೆಗಳಂತೆ ಸುಶ್ರುತನು ಶಸ್ತ್ರಚಿಕಿತ್ಸೆಯನ್ನು ನಡೆಸುವಲ್ಲಿ ಪ್ರಾವೀಣ್ಯವನ್ನು ಪಡೆದು ವೈದ್ಯಕೀಯ ಕ್ಷೇತ್ರಕ್ಕೆ ಗುರುತರವಾದ ಕಾಣಿಕೆಯನ್ನು ನೀಡಿದ್ದಾನೆ. ಇವರ ಗ್ರಂಥ ಸುಶ್ರುತ ಸಂಹಿತೆ. ಚರಕಂದು ಚರಕ ಸಂಹಿತೆ, ಸುಶ್ರುತನ್ ಸುಶ್ರುತ ಸಂಹಿತೆ. ಆರ್ಯಭಟ ಆರ್ಯಭಟ ಖಗೋಳ ಮತ್ತು ಗಣಿತಶಾಸ್ತ್ರಗಳ ಪ್ರಖ್ಯಾ ಪ್ರಖ್ಯಾತ ವಿಜ್ಞಾನಿಯಾಗಿದ್ದನು. ಇವನು ವರಾಹಮಿಹಿರನ ಸಮಕಾಲೀನ. ಈತನು ಖಗೋಳ ಮತ್ತು ಗಣಿತ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆ ಮಹತ್ತರವಾದದ್ದು. ಈ ಕಾರಣಕ್ಕಾಗಿ ಸರ್ವಶ್ರೇಷ್ಠ ವಿಜ್ಞಾನಿಗಳಿಗೆ ಭಾರತ ಸರ್ಕಾರ ಆರ್ಯಭಟ ಪ್ರಶಸ್ತಿಯನ್ನು ನೀಡುತ್ತಾ, ಅಷ್ಟೇ ಅಲ್ಲದೆ ಭಾರತದ ಪ್ರಥಮ ಉಪಗ್ರಹಕ್ಕೂ ಆರ್ಯಭಟನ ಹೆಸರನ್ನು ಇಡಲಾಗಿದೆ. ಸೂರ್ಯ ಮತ್ತು ಭೂಮಿಯ ಸಮತಲದಲ್ಲಿ ಅವೆರಡಕ್ಕೂ ನಡುವೆ ಚಂದ್ರ ಬಂದಾಗ ಸೂರ್ಯಗ್ರಹಣ, ಹಾಗೆಯೇ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಎಂಬುದನ್ನು ಆರ್ಯಭಟ ಸ್ಪಷ್ಟವಾಗಿ ತಿಳಿಸಿದ್ದಾನೆ. ಹಾಗಾದರೆ ನಮ್ಗೆ ಗ್ರಹಣಗಳ ಬಗ್ಗೆ ಮಾಹಿತಿಯನ್ನು ನೀಡಿದವರು ಯಾರಾಗಿದ್ದಾರೆ? ಆರ್ಯಭಟ ಆಗಿದ್ದಾರೆ. ವರಾಹಮಿಹಿರ ಆರ್ಯಭಟ ಮತ್ತು ವರಾಹಮಿಹಿರ ಇವರು ಒಂದೇ ಸಮಕಾಲೀನರು. ಇವರು ಪ್ರಖ್ಯಾತ ಖಗೋಳಶಾಸ್ತ್ರಜ್ಞನಾಗಿದ್ದು ಪಂಚಸಿದ್ಧಾಂತಿಕ ಎಂಬ ಗ್ರಂಥವನ್ನು, ಖಗೋಳಶಾಸ್ತ್ರದ ಗ್ರಂಥವನ್ನು ರಚಿಸಿದ್ದಾನೆ. ಇದನ್ನು ಖಗೋಳಶಾಸ್ತ್ರದ ಬೈಬಲ್ ಅಂತಲೂ ಸಹ ಕರೀತಾರೆ. ಪಂಚಸಿದ್ಧಾಂತಿಕ ಗ್ರಂಥವನ್ನು ರಚಿಸಿದವರು ವರಾಹಮಿಹಿರ. ಅಷ್ಟೇ ಅಲ್ದನ ಇವರು ಬೃಹತ್ ಸಂಹಿತ, ಬೃಹತ್ ಜಾತಕ, ಲಘು ಜಾತಕ ಎಂಬ ಗ್ರಂಥಗಳನ್ನು ಸಹ ರಚಿಸಿದ್ದಾರೆ. ಖಗೋಳಶಾಸ್ತ್ರ, ಜ್ಯೋತಿಷ್ಯ, ಭೂಗೋಳ, ಹವಾಮಾನ ಮುಂತಾದ ಕ್ಷೇತ್ರಗಳಲ್ಲಿ ವಿದ್ವಾಂಸನಾಗಿದ್ದನು. ಇದರಲ್ಲಿ ಏನು ಪ್ರಮುಖವಾದ ಮಾಹಿತಿಗಳು ಅಂತಂದ್ರೆ ವಿಜ್ಞಾನಿಗಳು ಮತ್ತು ಅವರು ರಚಿಸಿದ ಗ್ರಂಥಗಳು ಏನಾಗಿರ್ತವೆ ಅಂತಂದ್ರೆ ಪ್ರಮುಖವಾಗಿರ್ತವೆ. ಟಿ ಟಿಗೆ ಕೇಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಬಹಳ ಮುಖ್ಯವಾದ ಅಂಶ ಅಂತ ನಾವು ಹೇಳಬಹುದು. ಇದಿಷ್ಟು ಏನು ಅಂತಂದ್ರೆ ನಮಗೆ ಗುಪ್ತರ ಬಗ್ಗೆ ಮಾಹಿತಿ. ನಾವು ಮುಂದಿನ ತರಗತಿಯಲ್ಲಿ ವರ್ಧನರ ಬಗ್ಗೆ ತಿಳಿದುಕೊಳ್ಳೋಣ. Thank you.